ನೂರಾರು ಕಾಲದಿಂದ ನಮ್ಮ ಕುಟುಂಬ ಕೂಡಿ ಬಂದೈತಿ, ಹಿಂಗೆ ಮುಂದೆ ಕೂಡಿರ್ಲಿ ಅಂದು ಸಿದ್ಲಿಂಗ ಮುತ್ತಾಗೆ. ನಿನ್ಗೆ ಯಾವ ಇಷ್ಟ ಆಗುತ್ತೋ ಅವ್ ಬಳಿ ತಗೋ, ಯಾವ ಇಷ್ಟ ಆತಾವ ನೋಡು.
ಇವ್ ಚಂದ ಅದಾವಲ್ರಿ ಮಸ್ತಿ?
ಚಂದ ಅದಾವ ನೋಡು, ತಗೋ. ನಿನ್ಗೆ ಯಾವ ಇಷ್ಟ ಆಗುತ್ತೋ ಅವು ತಗೋ.
ನೀವ್ ತಗೊಳಲ್ರಿ?
ನಾ ಬೇಡವ, ನಿನ್ಕಿಂತ ಹೆಚ್ಚಿಂದ ಏನೈತಿ ನೀ ತಗೋ.
ನಿನಗೆ ಯಾವ್ದು ಬೇಕು ಅನಿಸ್ತೈತೆ ಅದು ತಗೊಳವ. ಹಾ,
ಯಾವದ್ ಬೇಕ ಅದು ತಗೋ ಅಂತ ಹೇಳ್ತಾರ. ರೊಕ್ಕ ಅದೆಲ್ಲಾ ಒಂದಿಷ್ಟು ತಗೊಂಡ್ ಬಂದಿದ್ರೇನ? ಮಾಡ್ರಿ, ಚಂದಾಗ್ ಮಾಡ್ರಿ ಎಲ್ಲಾರು ಸೇರ್ಕೊಂಡು ಜಾತ್ರಿ. ಏನ್ ತವ್ರ ಮನಿದೊಂದಿಷ್ಟೊಂದ್ ರೊಕ್ಕ ತಂದವ್ರಂಗ ಅದು ಚಂದ ಐತಿ ಇದು ಚಂದ ಐತಿ ಅಂತ ಅದು ತಗೋತೀನಿ ಇದು ತಗೋತೀನಿ ಅಂತ ಎಷ್ಟೊಕ್ಕೊಂದ್ ತಗೊಂಡ್ ಬಂದಿರ್ಬೇಕ್ ರೊಕ್ಕ ತವ್ರ ಮನಿಯಿಂದ ನೀನ್.
ಏ ಹುಚ್ಚರಗತ್ಲೆ ಹಂಗ್ಯಾಕ್ ಮಾತಾಡ್ತಿ? ಏನಾರ ಮಾತಾಡ್ತಿಲ್ಲ, ಸಣ್ಣ ಮನ್ಸಿ ಮನ ಮನ್ಸಿಗೆ ಹತ್ತುವಂಗ.
ಇದು ನೂರ ಐವತ್ತು ರೂಪಾಯಿ ಬರ್ತದೆ.
ನೂರ ಐವತ್ ರೂಪಾಯಿ ನೋಡ್ರಿ, ಕಡ್ಮಿ ಮಾಡಿ ಕೊಡ್ರಿ ಅಲ್ಲ.
ಒಂದು ನೂರ ಮೂವತ್ತು ರೂಪಾಯಿ
ನೋಡ್ ಶ್ರುತಿ, ಯಾವ ಬೇಕ್ ನಿನ್ಗ?
ಚೆನ್ನಾಗಿದೆ ಅವ್ರಿ.
ಚೆನ್ನಾಗದಾವ?
ಹಾ, ನೀವು ತಗೋರಿ ಒಂದ್ಸತ್, ನಾನು ತಗೋತೀನಿ.
ಯವ್ವ ನಾ ಬ್ಯಾಡವ, ನೀನೇ ತಗೋ.
ನೀವು
ಮೇಡಮ್. ರಾಜಸ್ಥಾನಿ ಮಾಡಿ ಬರ್ತದೆ ಇದು. ರಾಜಸ್ಥಾನ್ಯಾಗ ಭಾಳ ನಡೀತದೆ ಇದು.
ಹೌದ್ರಿ, ಚಲೋ ಬರ್ತಾವ್ರಿ ಬಳಿ.
ಫುಲ್ ಕ್ವಾಲಿಟಿ ಅದ ಮೇಡಮ್.
ಹೌದೇನ್ರಿ? ನೋಡು
ಹಾ, ಸೈಜ್ ಬರ್ತಾವ್ರಿ.
ಬರ್ತಾವ.
ನಿಮ್ಗ ಹೇಳಿ ಇಡ್ಬೇಕಾಗಿತ್ತು, ಸೈಜ್ ಎಲ್ಲಾ ಮಾಡಿಸಿ ಇಡ್ರಿ ಅಂತ ಹೇಳಿ.
ನಿಮ್ಗೂ ಯಾವ ಇಷ್ಟ ಆತಾವ ಬಳಿ ತಗೋರಲ್ಲ.
ಹಾ, ಎಲ್ಲಾ ನೀವು ತಗೊಂಡ್ ಬಳಕ ಲಾಸ್ಟಿಗೆ ನಿಮ್ಗೆ ಇಷ್ಟ ಆದದ್ ತಗೊಂಡು ಆಮ್ಯಾಗ ನನಗ್ ತಗೋತೀರಿ. ನೀವೇನ್ ಹೇಳ್ಬೇಕು, ನನಗ್ ತಗೊಳೋದ್ ಇಷ್ಟ ನಾ ತಗೋತೀನಿ. ಅದಿನ ಇನ್ನ ಏನ್ ಜಾತ್ರೆ ಮಾಡ್ತೀರಿ, ತಗೊಂಡಿರಲ್ಲ ನಡ್ರಿ ಮನಿಗ್ ಹೋಗೋಣ. ಚಂತನ ಜಾತ್ರೆನೆ ಮಾಡ್ತೀರೇನು?
ಬರೇ ಇದೇ ಆಯ್ತು ವೈನಿ ನಿಂದು.
ಮಾಮ ಇದು ಕೊಡ್ಸ್ ಮಾಮ.
ಏ ಮೊದಲ ವೈನಿ ಸಿಟಿ ಬರ್ತದ ಏನ್ ಬಾ ನಡಿ.
ಅಣ್ಣ ವೈನಿ ಅಟ್ ಕೇಳಕತ್ತಾರ ಕೊಡಸಲ್ಲ.
ವೈನಿ ಸಿಟಿ ಬರ್ತದ ಏನ್ ಮಾಡ್ತೀರಿ ಹೇಳ್ರಿ.
ಫಳಾರದು ತಗೋ ಶ್ರುತಿ ತಿಲಾಕ.
ಅವಿ ಹ್ಯಾಂಗ್ ಪಾವ್ ಕಿಲೋ? ನಲ್ವತ್ತು ರೂಪಾಯಿ ಪಾವ್.
ಮನೆಗೆ ಅದು ಊಟ ಮಾಡಿ ಬನ್ನ. ಏನ್ ಜಾತ್ರೆಗ್ ನೋಡುದೆಲ್ಲ ಅದು ತಗೋರಿ ಇದು ತಗೋರಿ, ಒಂದೊಂದ್ ಗಂಗಳ ತಿಂದ್ ಬಂದಿರಲ್ಲ, ಮತ್ತ ಪಳಾರ್ ತಗೋರಿ ಅದು ತಗೋರಿ ಅನ್ಕೋತ.
ಏ ಏ ಏ ಮನುಷ್ಯದ ಏನಾರ ಅದೀನಿ. ಹಾ, ದೇವ್ರ ಪ್ರಸಾದ ತಗೊಳಕು ಹಿಂಗ್ ಮಾತಾಡ್ತಿಲ್ಲ, ನಿನ್ ಬುದ್ಧಿ ಐತಿಲ್ಲ.
ಇದು ಡಿಸ್ಕೌಂಟ್ ಆಗಿನಾಗ ಒಂಬತ್ನೂರು ರೂಪಾಯಿ ಕೊಂಡಿರ್ತದೆ, ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್. ಇದು ರೇಟ್ ಒಂಬತ್ನೂರು ರೂಪಾಯಿ ರೇಟ್ ಅದ. ಇದು ಡಿಸ್ಕೌಂಟ್ ಹೋಗಿ ಏಳ್ನೂರು ರೂಪಾಯಿ ಕೊಡಿರ್ತದೆ. ಇದು twenty percent discount. M R P twenty percent discount ಕೊಡ್ತದೆ.
ನಮಸ್ಕಾರ ವೀಕ್ಷಕರಿಗೆ, ಶ್ರೀ ಸಿದ್ಧಲಿಂಗೇಶ್ವರ ಕ್ಲಾತ್ ಮರ್ಚೆಂಟ್ ಲಚ್ಚಾಣ್ ಮಠದ ಬಾಜುಕನ ಒಳ್ಳೆ ಬಟ್ಟೆ ಅಂಗಡಿ ಐತಿ. ಜಬರ್ದಸ್ತ್ ಆಗಂತ ಬಟ್ಟೆಗಳು ಡಿಸ್ಕೌಂಟ್ ಒಳಗೆ ಸಿಗ್ತಾವ. ಇವರು ನಮ್ಮ ಅಂಗಡಿ ಮಾಲೀಕರು ಮಂಜುನಾಥ್ ನಿಂಬರ್ಗಿ ಅವರು ಒಳ್ಳೆ ಒಳ್ಳೆ ಡಿಸ್ಕೌಂಟ್ ಒಳಗ ನಿಮ್ಗೆ ಎಂತಾವ್ ಬೇಕಂತ ಬಟ್ಟೆಗಳು ಕೊಡ್ತಾರ. ಒಂದ್ಸಲ ಭೇಟಿ ಕೊಡ್ರಿ, ನಿಮ್ಗೆ ಬೇಕಾದಂತ ಬಟ್ಟೆಗಳನ್ನ ತಗೊಂಡೋಗ್ರಿ.
ಇದು ರೇಟ್ ನೋಡ್ರಿ, ಎಕ್ಸೆಲ್ ಸೈಜ್ ಐತಿ, ಒಂಬತ್ನೂರು ರೂಪಾಯಿ ರೇಟ್ ಅದ. ಇದಕ್ಕೆ ಡಿಸ್ಕೌಂಟ್ ಹೋಗಿ ಏಳ್ನೂರ ಇಪ್ಪತ್ತೈದು ರೂಪಾಯಿ ಕೊಂಡಿರ್ತದೆ ನಿಮ್ಗೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್. ಏನೇ ತೊಗೊಂಡ್ರು ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ನಮ್ಮ ಅಂಗಡಿಯಾಗ ಸಿಗ್ತದ.
ಅಣ್ಣವ್ರು, ನಿಮ್ಮ ಅಂಗಡಿ ಒಳಗೆ ಮತ್ತೆ ಏನೇನ್ ಸಿಗ್ತಾವ್ರಿ?
ನಮ್ಗೆ ಅಂಗಡಿ ಒಳಗೆ ನಿಮ್ಗೆ ಎ ಟು ಜೆಡ್ ಎಲ್ಲ ಸಿಗ್ತದೆ. ನಿಮ್ಗೆ ಸಣ್ಣ ಹುಡುಗರಿಂದ ಹಿರಿಯ ಅಜ್ಜಿ ತನ ಸಿಗ್ತದ.
ಸಣ್ಣ ಹಿಡ್ಕೊಂಡು ದೊಡ್ಡ
ಮತ್ತೆ ಮದುವೆ ಬಸ್ತಾ ಎಲ್ಲ ಬೇಕಾದ ಎಲ್ಲ ಏನು ಬೇಕು ಎಲ್ಲ ಸಿಗುತ್ತೆ ನಿಮ್ಗೆ. ಮದುವೆ ಬೇಕಾಗುವ ಮುಂಜಿ ಕಾರ್ಯಕ್ರಮ ಏನು ಬೇಕು ಎಲ್ಲಾ ಕಾರ್ಯಕ್ರಮ ಒಳ್ಳೆಯ ದರದಲ್ಲಿ ಬೇಕಾಗುವ ವಸ್ತುಗಳು ರಿಟೇಲ್ ದರದಲ್ಲಿ ಸಿಗುತ್ತವೆ.
ಮಮ್ಮಿ ಇದು ಕೊಡಿಸು, ಮಮ್ಮಿ ಇದು ಕೊಡಿಸು, ಡ್ಯಾಡಿ.
ಯಾವ್ದ್ ಬೇಕು ನೋಡ್ರಪ್ಪ.
ಒಂದ್ ಸ್ವಲ್ಪ ಹತ್ತತ್ ಬರ್ರಿಲ್ಲ. ಏನ್ರಿ ಮಾತ್ ಮಾತಿಗೂ ಬರೇ ಅಣ್ಣ ತಮ್ಮ ಅವ್ರ ಮಕ್ಳು, ಬರೇ ಯಾವಾಗ ನೋಡಿದ್ರು ಅವ್ರ ಬಗ್ಗೆನೇ ಯೋಚನೆ ಮಾಡ್ತೀರಿ. ನಮ್ ಜೀವದ ಬಗ್ಗೆ ಯೋಚನೆ ಮಾಡೋದ್ ಸ್ವಲ್ಪ ಇಲ್ಲ ನಿಮ್ಗ. ಯಾವಾಗ ನೋಡಿದ್ರು ತಮ್ಮನ್ ಮಕ್ಳು ತಮ್ಮನ್ ಮಕ್ಳು ಯಾವಾಗೂ ಅದೇ ಯೋಚನೆ ಮಾಡ್ತಿರ್ತೀರ ಅವ್ರ ಬಗ್ಗೆ. ನಮ್ ಸಂಸಾರ ಅನ್ನೋದ್ ನಿಮ್ಗ್ ಸ್ವಲ್ಪನು ವಿಚಾರ ಇಲ್ಲ ಏನ್ ತಲ್ಯಾಗ?
ಅಲ್ಲ, ಹಿಂಗ್ಯಾಕ್ ಮಾತಾಡ್ಲಕತ್ತಿದೀನಿ? ಅವ್ರೇನ್ ಹೊರಗಿನವ್ರೇನ? ನನ್ ಒಡ ಹುಟ್ಟಿದ ತಮ್ಮ ಆಕಿ ಶ್ರುತಿ ಯಾರು? ನನ್ನ ಅಕ್ಕನ ಮಗಳು. ತಮ್ಮನ್ಗ ಕೊಟ್ಟು ಮದುವೆ ಮಾಡೈತಿ. ನಮಗ್ ಬಿಟ್ರೆ ಇನ್ಯಾರ ಮಕ್ಕಳದವ? ಮಕ್ಕಳ ಮರಿ ಏನ್ ತಮ್ಮನ ಮಕ್ಕಳಾದ್ರೊಟ್ಟ ನಮ್ಮ ಮಕ್ಕಳಾದ್ರೊಟ್ಟ ಹಿಂಗ್ಯಾಕ್ ಚುಚ್ಚು ಚುಚ್ಚು ಮಾತಾಡಕತ್ತೀನಿ? ದೇವ್ರ ಜಾತ್ರೆಗೆ ಬಂದೀವಿ, ಜಾತ್ರೆ ಚಂದ ನಕ್ಕೋತ್ ಮಾಡೋಬಿಟ್ಟು.
ಯಾವ ಮಕ್ಳು ಮರಿ ಇದ್ರೆ ಅಷ್ಟೇ ಸಂಸಾರ ಅಂತೇಳಿ ಇದು ಇರುತ್ತೇನ್ರಿ? ಆ ನಮಗೂ ಒಂದ್ ಸಂಸಾರ ಅನ್ನೋದು ಇರುತ್ತ. ನಮ್ ಸಂಸಾರ ಬಗ್ಗೆನೂ ಯೋಚನೆ ಮಾಡ್ಬೇಕು. ಯಾವಾಗ ನೋಡಿದ್ರು ಬರೀ ತಮ್ಮನ್ ಮಕ್ಳು ತಮ್ಮ ಆ ಅಕ್ಕನ್ ಮಗಳು ಬರೀ ಅವ್ರ ಬಗ್ಗೆನೆ ಯಾವಾಗ ನೋಡಿದ್ರು ಅವ್ರ ಬಗ್ಗೆನೆ ಥಿಂಕ್ ಮಾಡ್ತಿರ್ತೀರಿ ನೀವು ಯಾವಾಗ ನೋಡಿದ್ರು. ನಮ್ ಸಂಸಾರ ಅನ್ನೋದು ಒಂದ್ ಸ್ವಲ್ಪ ನಿಮ್ ಕೇರ್ಲೆಸ್ ಅನ್ನೋದೇ ಇಲ್ಲ.
ಏ ಈಗ ಆಗಿದ್ದಾದ್ರ ಏನು? ಯಾಕೆ ಹಿಂಗ್ಯಾಕ್ ಮಾತಾಡಕತ್ತೀನಿ? ಆಕಿ ನಮ್ಮ ಅಕ್ಕನ ಮಗಳು ಅದಾಳ. ನಮ್ಮ ಅಕ್ಕ ತೀರ್ಕೊಂಡ ಮ್ಯಾಗ ಪರದೇಶಿ ಮಗಳ ತಿಳಿ ತಮ್ಮನ್ ಕೊಟ್ಟು ಮದ್ವೆ ಮಾಡ್ಯಾರ. ನೀ ಚುಚ್ಚಿ ಚುಚ್ಚಿ ಮಾತಾಡಿದ್ರ ಆ ಹೆಣ್ಮಗಳಿಗೆ ಏನ್ ಮಾಡ್ಬೇಕು ಹೇಳಿ ನೋಡೋಣ. ಹಿಂಗ್ಯಾಕ್ ಮಾಡಾಕತ್ತೀನಿ? ದೇವ್ರ ಜಾತ್ರೆಗೆ ಬಂದೇವಿ, ನೂರಾರು ಕಾಲದಿಂದ ಈ ಕುಟುಂಬದಾಗ ಒಂದಾಗಿ ಬಂದಿತ್ತು ಮನೆತನ ಐತಿದು, ಎಲ್ಲರೂ ಕೂಡಿ ಬಂದ ಮನೆತನ. ಅಂತದ್ರಾಗ ನೀ ಚುಚ್ಚಿ ಚುಚ್ಚಿ ಮಾತಾಡಿ ಮನಿ ಓಡಿ ಮಾತ ಹಿಂಗ್ಯಾಕ್ ಮಾತಾಡಕತ್ತಿ ಸರೋಜ?
ಯಾವಾಗಿನಿಂದ ನಿಮ್ದ್ ಕೇಳೋದ್ ಇದೇ ಆಯ್ತು, ಕೂಡಿ ಬಂದ್ ಸಂಸಾರ ಕೂಡಿ ಬಂದ್ ಸಂಸಾರ ಯಾವಾಗೂ ಇದೇ ಆಗೈತು. ಅವ್ರ ಜೊತೆ ನೀವೇ ಇರ್ರಿ, ನಾ ಹೋಗ್ತೀನಿ.
ಅಣ್ಣ ದೊಡ್ಡ ವೈನಿ ಎಲ್ಲಿ ಹೋಗ್ಯಾಳ?
ಹಂಗೆ ಮಾಡ್ತಾರ ಬಿಡವ. ನಿಮ್ ಜಾತ್ರೆ ಎಲ್ಲ ಐತಲ್ಲ, ನಡ್ರಿ ನಡ್ರಿ ಮನೆಗೆ ಹೋಗೋಣ.
ಆಯ್ತಣ್ಣ, ನಡ್ರಿ ಅಣ್ಣ.
ಎಲ್ಲ ಶ್ರುತಿಯಲ್ಲಿ
ಇಲ್ಲೇ ಹುಡುಗರ್ ಬಲ್ಲಿ ಅದ ಅಣ್ಣ.
ಆಯ್ತು, ಕರ್ಕೊಂಬರ್ರಿ, ನಡ್ರಿ ಹೋಗೋಣ ಎಲ್ಲಾರು.
ನಡಣ್ಣ.